ಅತ್ತೆ, ಅತ್ತೆ, ಯಾಕತ್ತೆ ಇಲ್ಲಿ ಕುಂತಿದ್ದೀರಾ? ಕತ್ಲಾಗೋ ಟೈಮ್ ಆತು, ನಡೀರಿ ಒಳಕ್ಕೆ, ಸೊಳ್ಳೆ ಪಳ್ಳೆ ಕಡಿತಾವೆ. ನಾನು ಬರ್ತೀನಿ, ನೀನು ಹೋಗು ಒಳಕ್ಕೆ. ಹಾ, ನಿಮ್ಮ ಮಾವ ಇನ್ನೂ ಬಂದಿಲ್ವಲ್ಲ. ಯಾವ್ದೋ ಊರಿಗೆ ಹೋಗ್ತೀನಿ ಬಡ್ಡಿ ವಸೂಲಿ ಮಾಡಕ್ಕೆ ಅಂತ ಹೇಳಿ ಹೋದಾರು, 6 ಗಂಟೆ ಒಳಗೆ ಬರ್ಬೇಕು ಮನೆಗೆ ಅಂತ ಹೇಳಿದ್ದೆ, ಇನ್ನ ಬರ್ಲಿಲ್ಲ ನೋಡು ಆ ತಿಪ್ಪೇನು ಸಾವುಕಾರನು. ಹಾ, ಎಲ್ಲ ತಡ ಆಗಿರ್ಬೇಕೇನೋ, ಯಾರಾದ್ರೂ ಸಿಕ್ಕಿದ್ರೋ ಇಲ್ವೋ, ಅದಕ್ಕೆ ನಿಧಾನವಾಗಿ ಬರ್ತಾರೆ. ನಡೀರಿ ಅತ್ತೆ, ಇಲ್ಲಿ ಸೊಳ್ಳೆ, ಸುಮ್ಮನೆ ಯಾಕೆ ಸೊಳ್ಳೆ ಕೊಟ್ಟು ಕರಿಸ್ಕೊಂತೀರಾ ಕುಕ್ಕೊಂಡು. ನಾನೆಲ್ಲ ಬರ್ತೀನಿ, ನೀನು ಹೋಗು ಹೋಗು, ಕೆಲಸ ಮಾಡೋಗ್ ಹೋಗಿ. ಹಾ, ಅಡ್ಗೆ ಎಲ್ಲ ಆತಾ? ಇನ್ನ ಇಲ್ಲ ಅತ್ತೆ, ಇವಾಗ ಮಾಡ್ಬೇಕು ಹೋಗಿ. ಹಾ, ಎಲ್ಲಿ ಗುಲಾಬಿ ಬಂದ್ಲಾ ಹೆಂಗೆ? ಆ ತಂಗಿ ಮಗಳು ನಾಮಕರಣಕ್ಕೆ ಹೋಗಿದ್ಲಲ್ಲ? ಇನ್ನ ಇಲ್ಲ ಅತ್ತೆ, ನಾಳೆಗೆ ಬರ್ಬೋದು ಅನ್ಸುತ್ತೆ, ಇನ್ನ ಬಂದಿಲ್ಲ. ಹೌದಾ, ಸರಿ ಆಯ್ತು, ನೀನು ಹೋಗು ಒಳಕ್ಕೆ, ನಿನ್ ಕೆಲಸ ನೀನು ನೋಡ್ಕೋ ಹೋಗು, ನಾನೆಲ್ಲ ಬರ್ತೀನಿ. ಏ ಮಲ್ಲಿ, ನಿನ್ ಕೈಲಿ ಏನತ್ತೆ? ಟೈಮ್ ಎಷ್ಟಂದ್ರೆ ಇವಾಗ 6:30 ಆಗೈತಾ? ಹ್ಞೂ ಅತ್ತೆ, 6:30 ಆಗೈತೆ. ಸರಿ ಆಯ್ತು ಹೋಗು. 6 ಗಂಟೆ ಒಳಗೆ ಮನೆ ತಾಗಿರ್ಬೇಕು ಅಂತ ಹೇಳಿ ನಾನು ಹೇಳಿದ್ದೀನಿ, 6:30 ಆದ್ರೂ ಇನ್ನ ಬಂದಿಲ್ವಲ್ಲ ನನ್ನ ಗಂಡ. ಹಾ, ಇನ್ಯಾವಳನ್ನಾದ್ರೂ ಹುಡಿಕೊಂಡು ಹೋಗ್ಯವನ, ಇನ್ನ ಮೂರನೇ ಸಂಸಾರ ಏನಾದ್ರೂ ಶುರು ಮಾಡಕ್ ಹೋಗ್ಯವನ? ಹಾ, ಬರ್ಲಿ ಇರು ಮಾಡ್ತೀನಿ ನನ್ನ ಗಂಡಗೂ ತಿಪ್ಪೆಗೂ ಸರಿಯಾಗಿ. ಹಾ, ಏ ಪದ್ದು, ನಿಮ್ಮಪ್ಪ ಏನಾನ ಇತ್ತೇನೆ ಅಲ್ಲೆಲ್ಲ ಊರಾಗೆ ನೋಡ್ದೇನಿ? ಇಲ್ಲ ಕಣಮ್ಮ, ಎಲ್ಲೂ ಕಾಣ್ಲಿಲ್ಲ. ಅಲ್ಲಿ ದೇವ್ರ ಗುಡಿ ತಗೆ, ಆಮೇಲೆ ಅಲ್ಲಿ ಹೋಟ್ಲು ತಗೆ, ಎಲ್ಲ ಅಲ್ಲಿ ಓಡಾಡ್ಕೊಂಡ್ ಬಂದ್ವಿ ನಾನು, ಮಂಜ, ಆಮೇಲೆ ರಂಗ ಎಲ್ಲಾರು. ಇವಾಗಿನ ಎಲ್ಲೂ ಕಾಣ್ಲಿಲ್ಲ ಅಪ್ಪಯ್ಯ. ಯಾಕಮ್ಮ? ಯಾಕೋ ಇಲ್ಲ, ಎಲ್ಲ ಬಡ್ಡಿ ವಸೂಲಿ ಮಾಡ್ಕೊಂಬತ್ತೀನಿ ಅಂತ ಹೇಳಿ ಹೋದಾನ ನಿಮ್ಮ ಅಪ್ಪಯ್ಯ, ಇನ್ನ ಬರ್ಲಿಲ್ವಲ್ಲ. ಅಲ್ಲೇನೆ 6:30 ಆಗಿತ್ತಂತೆ ಯಾವಾಗ್ಲೇನೆ. ಹಾ, ಈಗ ಅಲ್ಲೇನೆ 6:45 ಆಗೈತೋ ಏನ್ ಕತ್ತಿ, ಬರ್ಲಿಲ್ವಲ್ಲ ಇನ್ನಾನ. ಹಾ, ಅದಕ್ಕೆ ಅಲ್ಲೆಲ್ಲ ನಾ ಕುಕ್ಕೊಂಡಿದ್ನೇನೋ ಅಂತ ಕೇಳಿದೆ. ಅಯ್ಯೋ ಯಮ್ಮ, ಅಪ್ಪ ಇನ್ನ ಯಾವಾಗ ಬರುತ್ತೋ ಏನೋ. ಯಾಕಮ್ಮ ನೀನ್ ಇಲ್ಲಿ ಕುಕ್ಕೊಂಡಿದ್ಯಾ ಅಪ್ಪ ಹಿಂಗ್ ಕಾಯ್ಕೊಂಡು? ಹಾ ಹ್ಮ್, ಕಾತ್ಕೊಂಡ್ ಕುಕ್ಕಬೇಕಲ್ಲಮ್ಮ. ಇಷ್ಟ ದಿನ ಅಂತೂ ನಮಗೆ ಗೊತ್ತಿರ್ಲಿಲ್ಲ ನಿಮ್ಮ ಅಪ್ಪನ ಕೃಷ್ಣ ಲೀಲೆ, ಈಗ ಗೊತ್ತಾಗೈತಲ್ಲ, ಅದಕ್ಕೆ ಕಾತ್ಕೊಂಡ್ ಕುಕ್ಕಂಬಲೇಬೇಕು. ಯಾವಾಗ ಬರ್ತಾನೆ, ಎಲ್ಲಿಗೆ ಹೋಗ್ತಾನೆ, ಯಾರ್ಯಾರನ್ನ ಮಾತಾಡ್ಸ್ಕೊಂಡ್ ಬರ್ತಾನೆ ನಿಮ್ಮ ಅಪ್ಪಯ್ಯ ಅಂತನ ಕೇಳ್ಬೇಕಲ್ಲ ಎಲ್ಲಾನ. ಅದಕ್ಕೆ ಮತ್ತೀಗ ಇಲ್ಲಿ ಕುಕ್ಕೊಂಡಿದೀನಿ ಕಾತ್ಕೊಂಡು, ಬರ್ಲಿ ವಿಚಾರಣೆ ಮಾಡೋಣ ಅಂತಾನ. ಹಾ, ಕೃಷ್ಣ ಲೀಲೆ ಅಂದ್ರೆ ಏನಮ್ಮ? ಕೃಷ್ಣ ನಾಟಕ ಮಾಡದೆ? ಹ್ಮ್, ನಾಟಕ. ನಿಮ್ಮ ಅಪ್ಪಯ್ಯ ಇಷ್ಟ ದಿನ ನಾಟಕ ಮಾಡ್ಕೊಂಡ್ ಬಂದವನಲ್ಲ, ಅದೇನಿ ಕೃಷ್ಣ ಲೀಲೆ ಅಂದ್ರೆ. ನಿಮ್ಮ ಅಪ್ಪಯ್ಯನೇ ಬರ್ತಾನ ಇವಾಗ, ಅವನ್ನೇ ಕೇಳು ಕೃಷ್ಣ ಲೀಲೆ ಅಂದ್ರೆ ಏನಪ್ಪಾ ಅಂತಾನ, ಹೇಳ್ತೈತ್ ನಿಮ್ಮ ಅಪ್ಪಯ್ಯನೇನಿ. ಹಾ ಸರಿ ಬಿಡು, ಕೇಳ್ತೀನಿ ಅಪ್ಪಯ್ಯನೇನಿ. ಹಾ, ಬರ್ಲಿ ಅಪ್ಪಯ್ಯ.
ಇದೇನ್ಲ ತಿಪ್ಪೆ, ನನ್ನ ಹೆಂಡ್ತಿ ಕಾಳಿ ಇವತ್ತು ಬಾಗ್ಲಾಗೆ ಕುಕ್ಕೊಂಡವಳು ಕಾತ್ಕೊಂಡು ಯಾಕನ ಎಂದೆಂದು ಹಿಂಗೆ ಕುಕ್ಕೊಂಡಿರೋಳೆ ಅಲ್ಲ? ಹಾ, ಇವತ್ತು ಯಾಕೆ ಹಿಂಗೆ ಕುಕ್ಕೊಂಡಿದ್ದಾಳೆ ಈಟತ್ನಾಗ?
ಸಾವ್ಕಾರ್ರೆ, ನೀವು ಟೈಮಿಗೆ ಸರಿಯಾಗಿ ಮನೆಗೆ ಬಂದಿಲ್ವಲ್ಲ, ಅದಕ್ಕೆ ಏನೋ ವಿಚಾರಣೆ ಮಾಡೋಕ್ಕೆ ಇರ್ಬೋದು. ಹಾಂ, ಸ್ವಲ್ಪ ಹುಷಾರಾಗಿರ್ರಿ ನೀವು, ಏನೋ ಗ್ರಾಚಾರ ನಿಮಗಿವಾಗ.
ಇದು ಯಾಕಲ್ಲ ತಿಪ್ಪಿ ಹಿಂಗೆ ಎದುರಿಸ್ತೀಯಾ? ಹಾಂ, ಬಾಯಿ ಮುಚ್ಕೊಂಡು ಬಾರಲ್ಲ ಸುಮ್ಮನೆ.
ಸಾವುಕಾರ್ರೆ, ನೀವೇ ತಾನೇ ಕೇಳಿದ್ದು ಅಮ್ಮೋರು ಯಾಕೆ ಹಿಂಗೆ ಕುಂಕಂಡವ್ರೆ ಅಂತಾನ, ಅದಕ್ಕೆ ಹಂಗಂತ ಹೇಳ್ದೆ. ಎಷ್ಟೊತ್ತಾದ್ರೂ ಬಂದಿಲ್ವಲ್ಲ ನೀವು ಮನೆಗೆ, ಎಲ್ಲಿಗೆ ಹೋಗಿದ್ರಿ ಅಂತ ವಿಚಾರಣೆ ಮಾಡೋಕ್ಕೆ ಕೂತ್ಕೊಂಡಿರ್ಬೇಕೇನೋ ಅಂತ ಹೇಳಿ ನನ್ನ ಮನ್ಸಿಗೆ ಅನ್ನಿಸ್ತು, ಅದಕ್ಕೆ ಹಂಗಂತ ಹೇಳ್ದೆ ಅಷ್ಟೇನೆ. ನೀವು ಕೇಳಿದ್ಕೆ ಹೇಳ್ದೆ. ಹಾಂ, ನಡೀರಿ ಸುಮ್ಮನೆ. ಅದು ಯಾಕೆ ಅಂತನ ನೀವೇನೇ ಕೇಳೋಗ್ರಿ ಅಮ್ಮವ್ರನ್ನ, ಅಲ್ಲೇ ಕುತ್ಕೊಂಡವ್ರಲ್ಲ.
ಕಾಳಿ ಕಾಳಿ, ಯಾಕೆ ಇಲ್ಲಿ ಕುಕ್ಕೊಂಡಿದ್ಯಾ? ಒಳಕೋಗಿ ಕುಕ್ಕ ಹೋಗು. ಅಯ್ಯೋ, ಅಲ್ಲೇ ಕತ್ಲಾಗ ಒತ್ತಾತು, ಇಲ್ಲಿ ಕುಕ್ಕೊಂಡಿದ್ಯಲ್ಲ, ಸೊಳ್ಳೆ ಕಡಿಯಲ್ಲಿ. ಹಾಂ, ಸೊಳ್ಳೆ ಕಡ್ದು ಆಮೇಲೆ ಏನಾನ ಕಾಯಿಲೆ ಗಿಲೆ ಬಂದ್ಗಿಂದಾತು. ಹೋಗು ಹೋಗು, ಒಳಕ್ ನಡಿ. ಹಾಂ ಪದ್ದು, ನೀನು ಯಾಕಮ್ಮ ಇಲ್ಲಿ ನಿಂತಿದ್ಯಾ? ನಡಿ ನಡಿ ಒಳಕ್ಕೆ. ಕಾಳಿ ಕಾಳಿ, ನಿನಗೆ ಹೇಳ್ತಾ ಇರೋದು, ಹೇಳ್ದಂಗೆಲ್ಲ ಇಲ್ಲೇ ಕುಕ್ಕೊಂಡಿದ್ಯಲ್ಲಿ. ಹಾಂ, ನಡಿ ನಡಿ ಒಳಕ್ಕೆ. ಹಾಂ, ಈ ಮನೆ ಸೌಭಾಗ್ಯ ಲಕ್ಷ್ಮಿ ನೀನು, ನೀನು ಚೆನ್ನಾಗಿರ್ಬೇಕು, ನಿನಗೆ ಯಾವ ಕಾಯಿಲೆನೂ ಬರ್ದಂಗೆ ಸುಖವಾಗಿರ್ಬೇಕು. 100 ವರ್ಷ ನಾನು ನೀನು ಗಂಡ ಹೆಂಡತಿಯಾಗಿ ಸುಖವಾಗಿ ಬಾಳ್ಬೇಕು. ಹಾಂ.
ಯಾಕಪ್ಪ ಅಮ್ಮನ ಮಕ ನೋಡ್ತಿದ್ದಂಗೆ ಎದ್ರಿಕೆ ಅಂತ ಇದ್ಯಾ? ಯಾಕಪ್ಪ ಹಂಗ್ ಮುಷ್ಣಿ ಮಾಡ್ಕೊಂಡಿದ್ಯಾ? ಏನಾತು? ಯಾಕೆ ಎದ್ರಿಕೆ ಅಂತ ಇದ್ಯಾ? ಆ ಅಮ್ಮ ಏನು ಹುಲಿನ ಸಿಂಹನ?
ಪದ್ದು, ಹುಲಿ ಸಿಂಹನ ಬೇಕಂದ್ರೆ ಹೆಂಗಾದ್ರೂ ಎದುರಿಸ್ಬೋದು, ಆದರೆ ನಿಮ್ಮ ಅಮ್ಮಯ್ಯ ಹಿಂಗೆ ಕಣ್ಬಿಟ್ರೆ ನನಗೆ ಗಡಗಡ ನಡ್ಗಂಗಾಗುತ್ತೆ ಕಣಮ್ಮ. ಹಾಂ, ಯಾಕಮ್ಮ ನಿಮ್ಮಮ್ಮ ಹಿಂಗೆ ದುರ್ಗುಟ್ಕೊಂಡು ನೋಡ್ತಾ ಇದ್ದಾಳೆ? ಹಾಂ ಕಾಳಿ, ಏನಾತೆ, ಯಾಕೆ ಹಿಂಗೆ ನೋಡ್ತಾ ಇದೀಯಾ? ಹಾಂ, ನನ್ನೇನು ಎಂದೂ ನೋಡಿಲ್ಲ ಅಮ್ಮಂಗೆ.
ಎಲ್ಲಿಗೆ ಹೋಗಿದ್ರಿ ಈಟದಿಂದ ಕಣ? ಆ?
<laughs> ಆಗಲೇ ಮರ್ತೇನೆ ಕಾಳಿ, ನಾನು ಎದ್ದಾಗ ಹೋಗ್ಬೇಕಾದ್ರೇ ಏಳೋಗಿದ್ದೀನಿ, ಬಡ್ಡಿ ವಸೂಲಿ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ, ಬರೋದು ತಡ ಆಗುತ್ತೆ ಅಂತಾನ. ತಿರ್ಗಾ ಅದನ್ನೇ ಕೇಳ್ತಾ ಇದೆಯಾ, ಎಲ್ಲಿಗೆ ಹೋಗಿದ್ದೆ ಅಂತಾನ. ಹಾಂ.
ಅದೇನೆ ಯಾವ್ಯಾವ ಊರ್ಗ್ ಹೋಗಿದ್ದೆ, ಯಾರ್ಯಾರ ತಗ ಬಡ್ಡಿ ವಸೂಲಿ ಮಾಡ್ಕೊಂಬಂದೆ, ಯಾಕೆ ಇಷ್ಟು ತಡವಾಗಿ ಬರ್ತಾ ಇದ್ಯಾ? ಆಲೇನೆ 6:30 6:45 ಆತೇನ, 6 ಗಂಟೆ ಒಳಗೆ ಬಂದ್ ಬಿಡ್ಬೇಕು ಮನೆಗೆ ಅಂತ ನಾನು ಹೇಳ್ ಕಳ್ಸಿದ್ದೆ ತಾನೇ ನೀನು ಎದ್ದಾಗ ಹೋಗ್ಬೇಕಾದ್ರೆ. ಹಾ, ಯಾಕೆ ಇಷ್ಟೊಂದು ತಡ ಆಯ್ತು? ಯಾರ್ ತಕ ಹೋಗಿದ್ದೆ ಹೇಳು.
ಯಾರ್ ತಕ ಹೋಗಿದ್ದೆ ಅಂತಂದ್ರೆ ಏನು ಅರ್ಥ ಕಾಳಿ? ಹಾಂ, ಅಯ್ಯೋ, ಏನೋ ಹೋಗಿದ್ದಾಗೆ ಒಂದು ಸ್ವಲ್ಪ ತಡ ಆಗುತ್ತಮ್ಮ ಹಂಗಂತ ಹೇಳಿ ಹಿಂಗೆಲ್ಲ ಹೊರಗೆ ನಿಲ್ಲಿಸ್ಕೊಂಡು ಹಿಂಗೆ ಪ್ರಶ್ನೆ ಕೇಳ್ತಾರೆ. ಹಾಂ, ನನ್ನ ಮರ್ಯಾದೆ ಏನಾಗಲ್ಲ. ನಡಿ ನಡಿ ಒಳಕ್ಕೆ ನಡಿ, ಅದು ಎಲ್ಲಿಗೆ ಹೋಗಿದ್ದೆ, ಯಾರ್ಯಾರ ತಗ ಬಡ್ಡಿ ವಸೂಲಿ ಮಾಡ್ಕೊಂಬಂದೆ ಅಂತಾನ ಎಲ್ಲ ಹೇಳ್ತೀನಿ, ನಡಿ ಒಳಕ್ಕೆ. ಹಾಂ, ಇಲ್ಲಿ ನಿಂತ್ಕೊಂಡು ಹಿಂಗೆ ಕೇಳೋದು ಸರಿ ಇರಲ್ಲ, ಯಾರು ನೋಡಿರ್ ತಪ್ಪು ತಿಳ್ಕೊಂತಾರೆ. ನಡಿ ನಡಿ.
ಅದೆಲ್ಲ ಏನು ಬೇಡ, ಹೇಳು ಇವಾಗ ಯಾರ್ಯಾರ ತಗ ಬಡ್ಡಿ ವಸೂಲಿ ಮಾಡ್ಕೊಂಬಂದೆ, ಯಾವ್ಯಾವ ಊರ್ಗ್ ಹೋಗಿದ್ದೆ, ಯಾಕೆ ಇಷ್ಟು ತಡವಾಗಿ ಬಂದಿದ್ಯಾ ಅಂತಾನ.
ಅಯ್ಯೋ, ಅಲ್ಲಿ ನಾಗೇನಹಳ್ಳಿ ಮುದ್ದೇನಹಳ್ಳಿ ಯಾರ ತಕ ಹೋಗಿದ್ದೆ, ಅವರು ಇರಲಿಲ್ಲ, ಅದಕ್ಕೆ ತಡ ಆತು. ಆಮೇಲೆ ಹಂಗೇನೆ ಇವರು ಅಲ್ಲಿ ಪಟೇಲಪ್ಪರ ಇದಾರಲ್ಲ, ಅವ್ರ ಊರಿಗೆ ಹೋಗಿದ್ನಾ, ಅಲ್ಲಿ ಅವರು ಏನೋ ದೇವ್ರು ಮಾಡಿದ್ರಂತೆ, ಉಂಡು ಬರೋದು ಈಟ ತಾತು. ಹ್ಞೂ, ಅಲ್ಲಿ ಬೇಯ್ಲಿಲ್ವಲ್ಲ, ಪಟ್ಲಿ ಬೇರೆ ಚೆನ್ನಾಗಿದ್ದು ಹೊಡೆದಾಗಿತ್ತು, ಅದಕ್ಕೆ ಜಾಲ್ ಬೇಯ್ಲಿಲ್ಲ, ಅದಕ್ಕೆ ಹಿಂಗೆ ಇಷ್ಟು ಅಂತ ಆತು. ಹ್ಞೂ, ನಡಿ ನಡಿ ಒಳಕ್ಕೆ.
ಬಡ್ಡಿ ಕೊಟ್ರು ತಾನೇ? ಹಾ, ಇಸ್ಕೊಂಬಂದಿದ್ಯಾ?
ಒಬ್ರು ಕೊಟ್ಟೆವ್ರೆ, ಇನ್ನೊಬ್ರು ನಾಳಿಕ ಇಲ್ಲ ನಾಡ್ದವ್ ಕೊಡ್ತೀವಿ, ಇವಾಗಿಲ್ಲ ಸಾವ್ಕಾರ್ರಿ ಅಂತ ಹೇಳಿ ಹೇಳಿರೋ ಕಣಿ ಕಾಳಿ. ಹಾಂ.
ಒಬ್ರು ತಾಗ ಬಡ್ಡಿ ವಸೂಲಿ ಮಾಡ್ಕೊಂಬರಕ್ಕೆ ಎದ್ದಾಗಿಂದನ ಇಟ್ಟೊತ್ತಿಂದ ಕಾತ ನಿನ್ಗೆ? ಹಾ, ಇನ್ನೆಲ್ಲೆಲ್ಗ್ ಹೋಗಿದ್ರಿ ಹೇಳ್ರಿ. ಏ ತಿಪ್ಪೆ, ಹೇಳು, ಎಲ್ಲೆಲ್ಗ್ ಹೋಗಿದ್ರಿ? ನಿನ್ ಹೆಂಡ್ತಿ ಇಲ್ಲ ಅಂತ ಹೇಳಿ ನೀನು ಖುಷಿ ಪಡಕ್ ಹೋಗ್ಬೇಡ. ನಿನ್ ಹೆಂಡ್ತಿ ಬಂದಾಗ ಹೇಳ್ತೀನಿ ಗುಲಾಬಿಗೆ. ಹಾ, 6:30 6:45 ಆದ್ರೂ ಬಂದಿರ್ಲಿಲ್ಲ. ಸಾವ್ಕಾರನು ಮತ್ತೆ ತಿಪ್ಪೇನು ವಿಚಾರಿಸ್ಕ ಮನೆಯಾಗ ಒಂದ್ ಸ್ವಲ್ಪನ ಎಲ್ಲೆಲ್ಲಿಗೆ ಹೋಗಿದ್ರು ಅಂತನ ಗುಲಾಬಿಗೂ ಹೇಳ್ಕೊಡ್ತೀನಿ. ಹಾ, ಅವಳು ಮನೆಯಾಗಿಲ್ಲ ಅಂತೇಳಿ ಆಮೇಲೆ ಏನಾದ್ರೂನು ಹಂಗೆ ಹಿಂಗೆ ಅಂತೇಳಿ ಅಲ್ಲಿ ಇಲ್ಲಿ ಮೇಯಕ್ ಹೋದ್ರೆ ಗ್ರಾಚಾರ ನಿನ್ಗೆ. ಹಾ, ಸೀದಾ ಮನೆಗೆ ಹೋಗಿ ಉಂಡ್ ಮನಿಕೆಬೇಕು.
ಆ ಅಮ್ಮೋರೆ, ನಾವೆಲ್ಲಿಗೆ ಹೋಗೋಣ? ಎಲ್ಗೂ ಹೋಗಲ್ಲ ಅಮ್ಮೋರೆ. ಸೀದಾ ಮನೆಗೆ ಹೋಗೇನೆ ಮನೆ ಕೆಮ್ಮೋದು. ಸಾಹುಕಾರರು ಹೇಳಿರಲ್ಲ, ಅಲ್ಲಿಗೆ ಅಷ್ಟೇನೆ ಹೋಗಿದ್ದು, ಇನ್ನೆಲ್ಗೂ ಹೋಗಿರ್ಲಿಲ್ಲ. ಅದೂನು ಅಲ್ಲಿ ಕುರಿ ಸಾರು ಉಂಡು ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾತು ಅಷ್ಟೇನೆ. ಹಾಂ, 4 ಗಂಟೆ ಹಂಗೇನೆ ಬಡ್ಡಿ ವಸೂಲಿ ಮಾಡೋದು, ವಿಚಾರಣೆ ಮಾಡೋದು ಎಲ್ಲ ಮುಗೀತು. ಆದರೆ ಅಲ್ಲಿ ಪಟೇಲಪ್ಪರು ಕುರಿ ಕೊಯ್ದಿದ್ರಲ್ಲ, ಉಂಡು ಹೋಗಿರಂತೆ ಇರ್ರಿ ಸಾಹುಕಾರ್ರೆ ಅಂತ ಹೇಳಿ ಬಲವಂತ ಮಾಡಿ ಉಳಿಸ್ಕೊಂಡಿದ್ರು. ಅದಕ್ಕೇನೆ ಇಷ್ಟೊಂದು ತಡವಾತು ಅಷ್ಟೇನೆ. ಇಲ್ದಿದ್ರೆ ನಾವು 5 ಗಂಟೆಗೇನೆ ಮನೆಗೆ ಬಂದಿರ್ತಿದ್ವಿ ಅಮ್ಮೋರೆ. ಹಾಂ, ಸುಮ್ಮನೆ ಹಂಗೆಲ್ಲ ಅನುಮಾನ ಪಡಬಾರ್ದು ಅಮ್ಮೋರೆ.
ಹೌದೌದು, ಇಷ್ಟ್ ದಿನನ ಹಂಗೆ ಅಂದ್ಕೊಂಡಿದ್ದೆ, ಅನುಮಾನ ಪಡಬಾರ್ದು, ನನ್ನ ಗಂಡ ಬಡ್ಡಿ ವಸೂಲಿ ಮಾಡ್ಕೊಂಬರಕ್ ಹೋಗ್ತಾನೆ, ದುಡಿತಾನೆ, ನಮ್ಮ ಮನೆಗೂ ನನಗೂ ನನ್ನ ಮಕ್ಕಳಿಗೂ ದುಡ್ದು ಹಾಕ್ತಾನೆ ಅಂತ ಹೇಳಿ ನಾನು ಯಾವತ್ತೂ ಏನು ಕೇಳಿರ್ಲಿಲ್ಲ ನಿಮ್ ಸಾವುಕಾರನ್ನ. ಹಾ, ಯಾವಾಗ ಎಳ್ಳೆ ಹೆಂಡ್ತಿನ ಮಕ್ಕಳನ್ನು ಈ ಊರಿಗೆ ಕರ್ಕೊಂಬಂದ ನಿಮ್ ಸಾವುಕಾರ, ಅವತ್ತಿಂದ ನನಗೆ ಅನುಮಾನ. ಹಾ, ಎಲ್ಲಿಗೆ ಹೋದ್ರು, ಎಲ್ಲಿಗೆ ಹೋಗ್ತೀಯಾ, ಏನು ಎತ್ತ ಅಂತೇಳಿ ವಿಚಾರಣೆ ಮಾಡದೆ ಇನ್ ಮುಂದಕ್ಕೆ. ಹಾ, ಹುಷಾರಾಗಿರ್ಬೇಕು.
ಸರಿ ಆಯ್ತು ನಡಿಯ, ಈಗ ಹೇಳಿವು ತಾನೇ ಎಲ್ಲೆಲ್ಲಿಗೆ ಹೋಗಿದ್ವಿ, ಯಾಕೆ ತಡ ಆತು ಅಂತ ಹೇಳಿ. ಹಾಂ, ಈ ಕತ್ಲಾಗೆ ಇಲ್ಲಿ ನಿಂತ್ಕೊಂಡು ನೀನು ಹಿಂಗೆ ಬಾಯ್ ಮಾಡಿರೆ ಯಾರನ್ನ ನೋಡಿದರು ನನ್ನ ಬಗ್ಗೆ ಏನು ತಿಳ್ಕೊಂಬಲ್ಲ. ನಡಿ ನಡಿ ಒಳಕ್ಕೆ. ಹಾಂ.
ಎಲ್ಲಿ ದುಡ್ಡು, ಬಡ್ಡಿ ದುಡ್ಡು? ಹಾ, ತತ್ತ ಇಲ್ಲಿ.
ಅಯ್ಯೋ ರಾಮ, ಅದನ್ನೂ ಇಲ್ಲೇ ಕೇಳ್ಬೇಕಾ? ನಡಿ ಒಳಕ್ಕೆ, ಕೊಡ್ತೀನಿ, ನಡಿ ನಡಿ.
ಸರಿ ಆತು ಬಾ. ಯಪ್ಪ ಯಪ್ಪ, ಎಲ್ಲಿಗೆ ಹೋಗಿದ್ದಪ್ಪ? ಆ?
ಹಾ, ಇದೇನಮ್ಮ ಪದ್ದು, ಎಲ್ಲಿಗೆ ಹೋಗಿದ್ಯಾ ಅಂತ ಕೇಳ್ತಾ ಇದ್ಯಾ? ನಿನ್ಗೆ ಯಾಕೆ ಬೇಕು? ನಡಿ ನಡಿ ಒಳಕ್ಕೆ ನೀನು. ಓಹೋ.
ಯಪ್ಪ ಯಪ್ಪ, ಕೃಷ್ಣ ಲೀಲೆ ಅಂದ್ರೆ ಏನಪ್ಪ? ಆ?
ಹಾ, ಯಾಕೆ?
ಅಮ್ಮಯ್ಯನೇ ಹೇಳಿದ್ದು ನಿಮ್ಮ ಅಪ್ಪನ ಕೃಷ್ಣ ಲೀಲೆ ಅಂತಾನ. ಅದಕ್ಕೆ ಹೆಂಗಿರುತ್ತೆ ಕೃಷ್ಣ ಲೀಲೆ ಅಂತ ಕೇಳಿದ್ರೆ ನಿಮ್ಮ ಅಪ್ಪನೇ ಬಂತಾನ ಇವಾಗ ಕೇಳು ಅಂತ ಅಮ್ಮ ಯಾಕೇನೆ. ಹೇಳಪ್ಪ, ಕೃಷ್ಣ ಲೀಲೆ ಅಂದ್ರೆ ಏನಪ್ಪ?
ಕೃಷ್ಣ ಲೀಲೆ ಅಂತಂದ್ರೆ ಏನು ಅಲ್ಲ, ಕೃಷ್ಣಂದು ಕೃಷ್ಣ ಸಂಧಾನ ಅಂತ ಹೇಳಿ ನಾಟಕ ಐತಲ್ಲ ಅದು. ಹ್ಞೂ, ಅಷ್ಟೇನೆ, ಇನ್ನೇನು ಇಲ್ಲ, ನಡಿ ಒಳಕ್ಕೆ.
ಹೌದಾ, ನೀನು ಕೃಷ್ಣ ಲೀಲೆ ಆಡ್ತೀಯಂತೆ? ಎಲ್ಲ ಆಡ್ತೀಯಪ್ಪ? ನನಗೂ ಹೇಳಪ್ಪ, ನಾನು ಬಂದು ನೋಡ್ತೀನಿ, ನನಗೂ ನಾಟಕ ನೋಡ್ಬೇಕಂದ್ರೆ ಆಸೆ.
ಅಮ್ಮ ನಡೀತೀಯ ಇವಾಗ ಒಂದು ಬಿಡೋಣ. ಹಾ, ನಿಮ್ಮ ಅಮ್ಮ ಏನೇನೋ ತಲೆ ಕೆಟ್ಟಂಗೆ ಹೇಳ್ತಾಳೆ ಅಂತ ಹೇಳಿ ನೀನು ಅದನ್ನೆಲ್ಲ ಕೇಳ್ಕೊಂಡ್ ಕುಕ್ಕಂತೀಯ. ನಡಿ ಒಳಕ್ಕೆ.
ಅಯ್ಯೋ, ನಾನು ಏನ್ ಕೇಳ್ದೆ ಅಂತ ಇವ ಅಪ್ಪ ನನ್ ಬೈತೈತೆ. ಅವ ಅಮ್ಮ ಹೇಳಿದ್ಕೆ ನಾನು ಕೇಳಿದ್ದು. ಅವ ಅಮ್ಮ ಹೇಳ್ದಿದ್ರೆ ನಾನು ಯಾಕೆ ಕೇಳ್ತಿದ್ದೆ?
ಸಾವ್ಕಾರ್ರೆ ಸಾವ್ಕಾರ್ರೆ, ಹುಷಾರು, ನಾನು ಮಂತಕ್ಕೆ ಹೋಗ್ತೀನಿ.
ಪಾರ್ವತಿ ಪೇ ಉಂಡ್ಕೊಂಡು ಹೋಗಿವಂತೆ, ನಿನ್ನ ಹೆಂಡ್ತಿ ಹೆಂಗೂ ಊರಾಗಿಲ್ವಲ್ಲ, ಅಡ್ಗೆ ಪಡ್ಗೆ ಮಾಡಿಲ್ವಾ ಏನೋ?
ಅಯ್ಯೋ ಸಾವ್ಕಾರ್ರೆ, ಅಲ್ಲೇ ಕುರಿ ಸಾರು ಉಂಡು ಬಂದ್ವಲ್ಲ, ಅದೇ ಇನ್ನೂ ಹೊಟ್ಟಸ್ತಿಲ್ಲ, ಏನೂ ಇಲ್ಲ. ಊಟ ಬೇಡ, ಏನು ಬೇಡ, ಹೋಗಿ ಮನೆ ಕಂಬ್ತೀನಿ ನಾನು, ಬರ್ತೀನಿ.
ಹ್ಞೂ ಸರಿ ಆತು, ಹೋಗಪ್ಪ.
ತಾತ, ಬಡ್ಡಿ ದುಡ್ಡೆಲ್ಲಿ?
ಅಯ್ಯೋ ಅಯ್ಯೋ ಅಯ್ಯೋ, ಕೊಡ್ತೀನಿ ರೇ. ಅಯ್ಯೋ, ನಿನಗೆ ಕೊಡ್ದೆ ಇನ್ಯಾರಿಗೆ ಕೊಡೋಣ? ಹಾಂ.
ಇದ್ದಾಳಲ್ಲ ನನ್ನ ಸಾವತಿ, ಹಾ, ನಿನ್ನೆ ಎರಡನೇ ಹೆಂಡ್ತಿ. ಆಮೇಲೆ ಅವಳ ಬಾಯಕ್ಕೆ ತಕೊಂಡೋಗಿ ಇಕ್ಕಿರೆ ನಾವೇನ್ ಮಾಡೋಣ? ಅದಕ್ಕೇನೆ ತೊತ್ತ ಇಲ್ಲಿ. ಇಷ್ಟು ವರ್ಷ ಅಂತನೂ ಗೊತ್ತಿರ್ಲಿಲ್ಲ, ಅದಕ್ಕೆ ಸುಮ್ಮನೆ ಆಗ್ತಿದ್ದೆ, ಕೇಳ್ತಿರ್ಲಿಲ್ಲ. ಯಾವಾಗ ಕೊಡ್ತೀಯ ಅವಾಗ ಇಸ್ಕೊಂಡು ಬೀರ್ನ ಕಿತ್ತಿದ್ದೆ. ಈಗ ನೀನ್ ಬಂದ ತಕ್ಷಣ ಇಸ್ಕೊಂಡು ಇಕ್ಕಬೇಕು. ಹಾ, ತತ್ತ ದುಡ್ಡ.
ಇಲ್ವೇ ಕಾಳಿ, ಆ ಪದ್ದುಗೆ ಏನು ಗೊತ್ತಾಗುತ್ತೆ? ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಡ್ತೀಯಲ್ಲ, ಅದು ನೋಡಿದ್ರೆ ಏನೇನೋ ಪ್ರಶ್ನೆ ಕೇಳುತ್ತೆ. ಹಾಂ.
ಗೊತ್ತಾಗ್ಲಿ ಬಿಡು ಅವ್ರಿಗೂನು ನಿನ್ನ ಆಟ ಎಲ್ಲಾನ. ಹಾ.
ಎಲ್ಲ ಹೇಳ್ಕೊಡ್ಬೇಡ್ವೆ, ಆ ಪಿಳಿಗೆ ಏನು ಗೊತ್ತಾಗುತ್ತೆ ಹೇಳು? ಹಾಂ, ಅದಕ್ಕೇನು ಗೊತ್ತಾಗಲ್ಲ. ನೀನು ಸುಮ್ಮನೆ ಆ ಹುಡುಗಿ ಹತ್ರ ಏನೇನೋ ಮಾತಾಡಕ್ಕೆ ಹೋಗ್ಬೇಡ.
ಸರಿ ಸರಿ, ನೀನ್ ಮಾತು ಮಾಡಿಸ್ಬೇಡ, ದುಡ್ಡು ಕೊಡಿಲಿ ತೆಗ್ದು.
ಹ್ಞೂ, ತಾಳ್ ತಾಯಿ. ಅಯ್ಯೋ ಅಯ್ಯೋ ಅಯ್ಯೋ, ದುಡ್ಡು ದುಡ್ಡು ಅಂತೀಯಲ್ಲ, ಇನ್ನು ಮನೆಗೆ ಬರೋದೇ ತಡ. ತಗೊಂಡೋಗಿ ಒಳಕಿಕ್ಕೆ.
ಎಲ್ಲ ಸರಿಯಾಗೈತೆ ತಾನೇ? ಹಾ.
ಸರಿಯಾಗೈತೆ, ಎಣಿಸ್ಕೊಂಡು ತಗೊಂಡೋಗಿ ಒಳಕಿಕ್ಕೋಗು. ಹಾಂ, ಇದ್ರಾಗೆ ನಾನೇನು 10 ರೂಪಾಯಿನೂ ತಾಂಡಿಲ್ಲ, ತಗೊಂಡೋಗಿ ಒಳಕಿಕ್ಕು. ಇದೇನಪ್ಪ ಇದು, ನನ್ನ ಪರಿಸ್ಥಿತಿ ಹಿಂಗಾಗೋಯ್ತು. ನಾನು ಎಲ್ಲಿಗೆ ಹೋಗಿ ಬಂದ್ರು ನನ್ನ ಮ್ಯಾಲೆ ಅನುಮಾನ ಪಡ್ತಾಳಲ್ಲ ಕಾಳಿ. ಮೊದಲೆಲ್ಲನ ಒಂದೇ ಒಂದು ಪ್ರಶ್ನೆ ಕೇಳ್ತಿರ್ಲಿಲ್ಲ. ನಾನು ಎಲ್ಲಿಗೆ ಹೋದ್ರು, ನಾನು ಎಷ್ಟೊತ್ತಿಗೆ ಬಂದ್ರು ಸುಮ್ಮನಿರೋಳು. ಹಾಂ, ಈಗ ನೋಡಿರಿ, ಒಂದು ಅರ್ಧ ಗಂಟೆ ತಡವಾಗಿ ಬಂದಿದ್ದಕ್ಕೆ 108 ಪ್ರಶ್ನೆ ಕೇಳ್ತಾಳಲ್ಲ. ಅಯ್ಯೋ ದೇವ್ರೇ, ಎಂಥ ಪರಿಸ್ಥಿತಿ ಬಂತಲ್ಲಪ್ಪ ನನಗೆ. ಇನ್ನು ಮುಂದೆ ಏನೇನು ಕಾದೀತೋ ಏನೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.